ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಅವನಿಗೆ ಹೇಳಂಗಿಲ್ಲ, ಅರ್ಥ ಆಯ್ತಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಮಾಡಿದೆ? ಏನ್ ಮಾಡಿದೆ? ಏನಿತ್ತು ಅದ್ರಲ್ಲಿ? ಏನಿತ್ತು ಸಿಂಹ?
ಈಗ ಹೇಳು.
ಸಿಂಹ.
ಈಗ ಹೇಳು.
ಏನಿತ್ತು?
ಓದಿದ ತಕ್ಷಣ ಹರಿದು ಹಾಕಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನೀನು ಅರ್ಧ ಹಾಕಿ, ಅದ್ರಲ್ಲಿ ಏನಿತ್ತು ಅದೇಳು ನನಗೆ.
ಅದನ್ನೇ ಇದ್ದಿದ್ದು.
ಅದ್ರಲ್ಲಿ ನೀನು ಅರ್ಧ ಹಾಕಿ ಸರಿ, ಯಾಕೆ ಅರ್ಧ ಹಾಕ್ತಿ ಹೇಳು ನನಗೆ.
ಓದಿದ ತಕ್ಷಣ ಹರಿದು ಹಾಕಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನೀನ್ ಓದ್ದೆ ಸರಿ, ಓದ್ಮೇಲೆ ಯಾಕೆ ಅರ್ಧ ಹಾಕ್ತೆ? ನನ್ಗೆ ಹೇಳಿ, ಯಾಕೆ ಅರ್ಧ ಹಾಕ್ತಿ?
ಓದಿದ ತಕ್ಷಣ ಹರಿದು ಹಾಕಿ ಅಂತ ಇತ್ತು. ಅದಕ್ಕೆ
ಯಾಕೆ ಅರ್ಧ? ಯಾಕೆ ಅರ್ಧ?
ಓದೈತಲ್ಲ.
ಓದ್ಬಿಟ್ರೆ ಯಾಕೆ ಅರ್ಧ ನೀನು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀನ್ ಯಾಕೆ ನನಗೆ ಗೊತ್ತಿಲ್ಲಪ್ಪ, ₹1 ಪೇಪರ್ ವೇಸ್ಟ್ ಮಾಡಿದ್ಯಾ? ನನ್ಗೆ ಹೇಳಿ, ಯಾಕೆ ಅರ್ಧ ಹಾಕ್ತೀಯ?
ಓದಿದ ತಕ್ಷಣ ಹರಿದು
ಇನ್ನೊಂದು ಇದ್ರ ಮಾಡ್ಬಿಡ್ತೀಯ ಹಂಗಾರೆ? ಈಗ ಅದ್ರ ಓದಿದ ತಕ್ಷಣ ಅರ್ಧ ಹಾಕಿ ಅಂತಿತ್ತಂತ, ಇನ್ನೊಂದು ಬೇರೆ ಏನಾದ್ರು ಬರೀತ ಮಾಡ್ಬಿಡ್ತೀಯ ಹಂಗಾರೆ? ನೀನು ಕಳ್ಳ ಅಂತ ಇರ್ತದೆ. ಹೇಳು.
ನಮ್ಮಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ, ನೀನು ಬೋಳಿ ಮಗ ಅಂತ.
ನೀನ್ ಕಳ್ಳನೇ? ಓದಿದ ತಕ್ಷಣ 1000 ರೂಪಾಯಿ ಕೊಡ್ಬೇಕಂತ ಇರ್ತದೆ.
ಬಡವ ನೊಂದಿದ್ದೇನೆ.
ಯಾಕೆ ಕರ್ದಿ ನನ್ಗೆ ಅಷ್ಟೇ.
ಓದಿದ ತಕ್ಷಣ ಹರಿದು ಹಾಕಿ.
ಈಗ ಓದಿದ ತಕ್ಷಣ 1000 ರೂಪಾಯಿ ಕೊಡು ಅಂತ ಇರುತ್ತೆ, ಆ ಕೊಡ್ತೀಯಾ? ಹೇಳಿ.
ಇವನೇನು ಮಕ್ಕ ಹೇಳ್ತಿದ್ದಂಗೆ ಇಟ್ಕೊಂಡವನೆ.
ಏನಿತ್ತು ಸಿಂಹ?
ಈಗ ಹೇಳು.
ಸಿಂಹ.
ಈಗ ಹೇಳು.
ಏನಿತ್ತು?
ಓದಿದ ತಕ್ಷಣ ಹರಿದು ಹಾಕಿ.
ನೀನ್ ಅರ್ಧ ಹಾಕಿ, ಅದ್ರಲ್ಲಿ ಏನಿತ್ತು ಅದೇಳು ನನಗೆ.
ಅದನ್ನೇ ಇದ್ದಿದ್ದು.
ಅದ್ರಲ್ಲಿ ನೀನ್ ಅರ್ಧ ಹಾಕಿ ಸರಿ, ಯಾಕೆ ಅರ್ಧ ಹಾಕ್ತಿ ಹೇಳು ನನಗೆ.
ಓದಿದ ತಕ್ಷಣ ಹರಿದು ಹಾಕಿ ಅಂತ ಇತ್ತು.
ನೀನ್ ಓದ್ದೆ ಸರಿ, ಓದ್ಮೇಲೆ ಯಾಕೆ ಅರ್ಧ ಹಾಕ್ತೆ? ನನ್ಗೆ ಹೇಳಿ, ಯಾಕೆ ಅರ್ಧ ಹಾಕ್ತಿ?
ಓದಿದ ತಕ್ಷಣ ಹರಿದು ಹಾಕಿ ಅಂತ ಇತ್ತು. ಅದಕ್ಕೆ
ಯಾಕೆ ಅರ್ಧ? ಯಾಕೆ ಅರ್ಧ?
ಓದೈತಲ್ಲ.
ಅಷ್ಟೇ.